ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾಗವೇಣಿಯವರ ಹಸ್ಬೆಂಡ್ ಆದ ಪುರುಷೋತ್ತಮ್ ಅವ್ರದ್ದು ಹುಟ್ಟುಹಬ್ಬ. ಪುರುಷೋತ್ತಮ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಭಗವಂತ ನಿಮಗೆ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಪುರುಷೋತ್ತಮ್ ಅವರ wish happy birthday, God bless you. ಹಾಗೆ ದೀಪಾ ಕಾವೇರಿ ಅವರ ಫ್ರೆಂಡ್ಸ್ ಆದ ಪ್ರೀತಿ ಮತ್ತು ಐಶ್ವರ್ಯ ಅವ್ರದ್ದು ಬರ್ತ್ಡೇ. ಪ್ರೀತಿ ಅವರೇ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಭಗವಂತ ನಿಮಗೆ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಪ್ರೀತಿ, wish happy birthday, God bless you. ಹಾಗೆ ದೀಪಾ ಕಾವೇರಿ ಅವರ ಇನ್ನೊಬ್ಬ ಫ್ರೆಂಡ್ ಆದ ಐಶ್ವರ್ಯ ಅವರದ್ದು ಹುಟ್ಟುಹಬ್ಬ. ಐಶ್ವರ್ಯ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಭಗವಂತ ನಿಮಗೆ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಐಶ್ವರ್ಯ, once again wish happy birthday, God bless you. ಹಾಗೆ ಸುಜಾತ ಅವ್ರಿಗೆ ಹಾಯ್ ಹೇಳಕ್ಕೆ ಹೇಳಿದ್ರು ಅಕ್ಷತ್ ಅವರು. ಸುಜಾತ ಅವರೇ, ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿನ್ನೆ ಒಬ್ರು ಕಾರುಣ್ಯಗೆ ಬೈದ್ರು ಕಮೆಂಟಲ್ಲಿ. ನನಗೆ ಕೋಪ ಬಂದು, ನಾನು ಟಿವಿ ಸೀರಿಯಲಲ್ಲಾದರೆ ಇದಕ್ಕಿಂತ ಓವರ್ ಮಾಡ್ತಾರೆ, ನೋಡ್ತೀರಲ್ಲ ನೀವು, ಇಲ್ಲ ಯಾಕೆ ನೋಡಲ್ಲ ಅಂತ ನಾನು ಕೇಳಿದೆ. ಅದಕ್ಕೆ ಅವರು ಬಂದು, ನಿಮ್ಗೆ ಎಷ್ಟು ಸೊಕ್ಕು, ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಮಾತಾಡ್ಬೇಕಂತ ಗೊತ್ತಾಗಲ್ಲ, ನಿಮಗೆ ತುಂಬ ಸೊಕ್ಕು ಅಂದರು. ನೋಡಿ, ಸೀತಾ ಬಳ್ಳಾರಿ ಅನ್ಕೊಂತೀನಿ ಅವ್ರ ಹೆಸರು. ನನಗೆ ಸೊಕ್ಕು ಅನ್ನೋದು ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಇದು ನಾನು ಕ್ರಿಯೇಟ್ ಮಾಡಿರೋ ಪಾತ್ರಗಳೇ ಇರ್ಬೋದು, ಬಟ್ ಆ ಪಾತ್ರಗಳನ್ನು ನಾನು ತುಂಬಾ ಹಚ್ಕೊಂಬಿಟ್ಟಿದ್ದೀನಿ. ಎಲ್ಲ ಪಾತ್ರಗಳನ್ನು ಅಷ್ಟೇ. ಕಾರುಣ್ಯ ಏನು ತಪ್ಪು ಮಾತಾಡ್ತಾ ಇದ್ದಾರೆ? ಒಂದು ಜವಾಬ್ದಾರಿ ಇರೋ ಮಗು ಥರ ನಡ್ಕೊತಾ ಇದ್ದಾಳೆ ಅಷ್ಟೇ. ಅದನ್ನೇ ಓವರ್ ಅಂತ ನೀವು ಕಮೆಂಟ್ ಮಾಡ್ತೀರಲ್ಲ, ಏನು ಹೇಳೋಣ? ಆ ಮಗುಗೆ ಬೈತೀರಲ್ಲ, ಈಗಿನ ಜನ್ರೇಷನ್ ಮಕ್ಕಳು ಯಾವ ಥರ ಇರ್ತಾರೆ? ಹಾಂ, ಆ ಥರನೇ ತೋರಿಸ್ಬೇಕಿತ್ತು. ಒಬ್ಬ ಜವಾಬ್ದಾರಿಯುತಳಾಗಿ ತೋರಿಸಿದ್ದು ನಾನು ತಪ್ಪಾಯಿತು ಅಂತ ಅನ್ಕೊತೀನಿ. ನಮ್ಮ ವಿಡಿಯೋದಲ್ಲಿ ಮಕ್ಕಳು ತುಂಬ ಮಾತಾಡ್ತಾರೆ. ದಯವಿಟ್ಟು ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಲ್ಲಾಂದರೆ ಬಿಡಿ. ಸುಮ್ಮನೆ ಮಕ್ಕಳನ್ನೆಲ್ಲ ಬೈಬೇಡಿ. ಆ ಮಕ್ಕಳನ್ನ ಬೈದರೆ ನಿಮ್ಮ ಮಕ್ಕಳನ್ನ ಬೈಯೋ ಥರನೇ ಆಗುತ್ತೆ. ದಯವಿಟ್ಟು ಬೈಬೇಡಿ ಯಾರನ್ನೂ.
ಏ ಆದಿತ್ಯ, ಆದಿತ್ಯ, ಕೋಳಿ ಕೊನೆಗೆ ಒಳಗೆ ಇಕ್ಬಿಡ್ತೀನಿ ತಡಿ. ಯಾರನ್ನ ನೋಡ್ರೆ ಅತ್ತೆನ ಒಳಗೆ ಇಕ್ಬಿಡ್ತೀನಿ. ನಂದೇನ್ ಗೊತ್ತಿಲ್ಲ, ನಂದೇನ್ ಗೊತ್ತಿಲ್ಲ. ಏ ಆದಿತ್ಯ, ಆದಿತ್ಯ, ಚವಜಮ್ಮ, ಚವಜಮ್ಮ, ಇಲ್ಲ, ಆದಿತ್ಯ ಬಿದೋಯ್ತಾನೆ.
ಯಾಕೆ?
ಮೇಲೆ ಎಕ್ಕಿನ ಅಲ್ಲಿಂದ ಬಿದೋಯ್ತಾನೆ.
ಎಲ್ಲಿ ಮೇಲೆ ಇಕ್ಕಿದ್ನಿ?
ಅದ ಅದ ಇದೆ ಮೇಲೆ. ಈ ಕಂಬ ಮೇಲೆ ಬೇಕಿನ ಬಿದೋಯ್ತಾನೆ.
ಅದೇ ಅದೇ, ಏಯ್ ಅಪ್ಪ, ಅದೇ ಅದೇ. ಏಯ್, ಯಾಕೆ ಸ್ನೇಹ ಮಾತಾಡ್ತಾ ಇಲ್ಲ ಅವನು?
ಮಾತಾಡ್ತಾ ಇಲ್ಲ ಚವಜಮ್ಮ. ಮೇಲಿಂದ ಬಿಡೋಣ ಅಂತ ಹೇಳಿಲ್ಲ ನಾನು. ದುಡ್ಡಮ್ಮ ಅಂತಿಕೆ, ದುಡ್ಡಮ್ಮ ಅಂತಿಕೆ.
ಅದೇ, ಏಯ್ ಎದ್ದೇಳಪ್ಪ, ಯಾಕೋ? ಅದೇ ಆ ಶಂಕರ, ಯಾಕಮ್ಮ?
ದುಡ್ಡಮ್ಮ, ಆಡು ತಿನ್ಕೊಂಡು ಮೇಲಕ್ಕೆ ಎತ್ತಿನ ಬಿದೋಯ್ತಾನೆ. ಕಣ್ಣ ತೈತಲ್ಲ ಬಾ.
ಅಯ್ಯೋ, ಇದೇ ಹಿಂಗೆ ಹೇಳ್ತಾ ಇದೀಯಾ? ಅದೇ ಅದೇ ಅದೇ, ಕಣ್ಣೇ ತೆಗಿತಾ ಇಲ್ಲ ತೇ. ಅಕ್ಕ, ಏನಾಯ್ತಕ್ಕ? ಅದೇ ಲೇ ಅಪ್ಪ, ಅದೇ ಅದೇ.
ಅಮ್ಮ, ಬಾ ಬಾ ಬಾ.
ಅದು ಚೆಂಚಿನ ಮೇಲಿನ ಬಿದಲ್ಸಿನ.
ಮೇಲಿಂದ ಬಿದ್ದಬಿಟ್ನ?
ಹ್ಮ್.
ಅಕ್ಕೋ ಸರೋಜಕ್ಕ, ಏನಾಯ್ತೋ ಏನೋ, ಹೋಗಿ ಪಂಡಿತರನ್ನ ಕರ್ಕೊಂಬತ್ತೀನಕ್ಕ. ಹ್ಞೂ, ಕರ್ಕೊಂಬ ಹೋಗಮ್ಮ, ಓಡು ಓಡು. ಅತ್ತೆ, ಏನಾಯ್ತತ್ತೆ ನನ್ನ ಮಗನ್ಕ? ಒಳ್ಳೆ ಚುರುಕು ಮೆಣಸಿನ್ಕಾಯಿ ಓಡಾಡ್ಕೊಂಡು ಓಡಾಡ್ಕೊಂಡಿದ್ನು, ಏನಾಯ್ತತ್ತೆ?
ಅವನೇ ಬೇರೆ ಬೇರೆ ಅನ್ನೋಡು ಕಂಬಕ್ಕೆ ಎತ್ತಿಟ್ಟವನೆ. ಹ್ಮ್, ಎತ್ತಿತ ಮೇಲಿಂದ ದುಡು ಬಂತ ಬಿಡಲ್ತ. ಹ್ಮ್.
ನಮ್ಮನ್ನ ಕೂವಕ್ಕಾಗಿಲ್ಲ, ಅವ್ನು ಎಕ್ಕೋವಾಗ ಒಂದು ಬಿಡ್ತಾ ಇದ್ನಿ ಸರಿಯಾಗಿ.
ಆ ಕುಯ್ತೀನಿ ಬಿರಿ, ಇನ್ನೊಂದ್ ತಡಿ.
ಏನ್ ಮಕ್ಕಳು ಈ ಮಕ್ಕಳು, ಇತ್ತಿತ್ತಾವಿರಲ್ಲ.
ಏನಾಗ್ತದೆ ತನ್ಯ? ಗೊತ್ತಿಲ್ಲ ನಮ್ಮನ್ನ. ಬಾ ಹೋಗೋಣ. ಏನಾಯ್ತು ಅನ್ಕೋತಿ?
ಎಲ್ಲೋ ಮ್ಯಾಲಿಂದ ಬಿದ್ದೋಗ್ಬಿಟ್ಟಂತಪ್ಪ ಮಗುವ.
ಮೇಲಿಂದ ಬಿಡಲ್ತಾನೆ. ಅದೇ ಅದೇ ಅದು ತಂತರ.
ಅಲ್ಲಮ್ಮ ಸಾವಿತ್ರಮ್ಮ, ಎಲ್ಲ ಏನು ಮಾಡ್ತಾ ಇದ್ರಮ್ಮ?
ಮವ, ನಾವು ಒಳಗಿದ್ರಿ ಮವ.
ಎಲ್ಲತ್ಗೆ ರಾಮು, ಎಲ್ಲ ದಾರಿ ಬಿಡ್ರಪ್ಪ, ಪಂಡಿತರು ಬರ್ತಾರೆ ನೋಡ್ತಾರೆ.
ಗಾಯ ಏನಾಗವೆ ನಮ್ಮ ಸರೋಜಮ್ಮ? ಇಲ್ಲ ಪಂಡಿತ್ರೆ, ಗಾಯ ಏನಾಗಿಲ್ಲ. ಲೇ ಅದೇ ಲಪ್ಪಯ್ಯ, ಆ ಶಂಕರ ಎದ್ದೇಳಪ್ಪ. ಗಾಯ ಏನೂ ಆಗಿಲ್ಲ ಮಗುಗ ತಲಕೈಗ? ಹಾಂ, ಇಲ್ಲ, ಗಾಯ ಏನೂ ಆಗಿಲ್ಲ ಶಣ್ಭಗ್ರೆ. ಈ ಗಾಯ ಏನಾದರೂ ಆಗಿದ್ರೆ ಈ ಮೂಳೆ ಅವೆಲ್ಲ ಒಂಥರ ಸರಿ ಮಾಡ್ಬೋದು. ಈ ತಲೆ ಕೈ ಏನೋ ನಂಗೆ ತಿಳಿತಾ ಇಲ್ಲೇ. ಹಾಂ.
ಮತ್ತೆ ಇವಾಗ ಏನು ಮಾಡೋದಂತ ಪಂಡಿತ್ರೆ?
ಆಸ್ಪತ್ರೆಗೆ ಕರ್ಕೊಂಡೋಗಿ ಶಣ್ಭಗ್ರೆ. ಏನೋ ಈ ಮೂಳೆ ಗಿಳೆ ಅವೆಲ್ಲ ಮೂರ್ತಿರೋದು, ಈ ಸ್ವಾಧೀನ ಇಲ್ದಿರೋದು ಅವೆಲ್ಲ ನೋಡ್ಬೋದು. ಈ ತಲೆಗೆ ಸಂಬಂಧಪಟ್ಟಂಗೆ ಏನು ತಿಳಿಯಲ್ಲ. ಇವಾಗೆಲ್ಲ ಈ ಎಕ್ಸ್ರಾಗಳು ಎಲ್ಲ ಬಂದವಲ್ಲ, ಅದು ತೆಗೆದು ನೋಡ್ತಾರೆ.
ಹೌದಾ? ತಲೆಗೆ ಏನಾಗಿರ್ಬೋದು?
ಏನೋ ರಕ್ತ ಗಡ್ಡೆ ಕಟ್ಟಿರೋದು ಈ ಬಿದ್ದ ತಕ್ಷಣ. ಏನೋ ನಂಗೂ ಅದ್ರ ಬಗ್ಗೆ ತಿಳಿದು. ಒಂದ್ಗಿತ ಆಸ್ಪತ್ರೆಗೆ ಹೋದ್ರೆ ನೀವು ತಿಳಿತದೆ. ಆಸ್ಪತ್ರೆಗೆ ಕರ್ಕೊಂಡೋಗ್ರಿ.
ಸರಿ ಪಂಡಿತ್ರೆ, ಆಯಿತು, ಕರ್ಕೊಂಡು ಹೋಗ್ತೀನಿ.
ಸರಿ ಶಾನ್ಭೋಗ್ರೆ, ಕರ್ಕೊಂಡೋಗ್ರಿ ಆಸ್ಪತ್ರೆಗೆ. ಇವಾಗ ನಾಟಿ ಔಷಧಿ ಏನು ಅಷ್ಟೊಂದು ಕೆಲಸ ಮಾಡಲ್ಲ ಶಾನ್ಭೋಗ್ರೆ, ಅದು ನಿಧಾನ ಟೈಮ್ ತಕ್ಕಂತದೆ. ಜನ ಅಷ್ಟುವರೆಗೂ ಕಾಯಲ್ಲ. ಇವಾಗೆಲ್ಲ ಆಸ್ಪತ್ರೆಗಳು ಆಸ್ಪತ್ರೆಗಳಂತ ಆಸ್ಪತ್ರೆಗೆ ಹೋಗ್ತಾರೆ.
ಸರಿ ಪಂಡಿತ್ರೆ, ಕರ್ಕೊಂಡು ಹೋಗ್ತೀನಿ.
ಅದೇ.
ರಾಮು, ಹ್ಞೂ, ನಿಮ್ಮ ರುದ್ರ ಚಿಕ್ಕಪ್ಪನ ಕಾರ್ ಹಾಕೊಂಡ್ ಬರ್ಬೇಕಂತೆ ಅಂತ ಹೇಳ್ಬಿಟ್ಟು ಹೋಗಪ್ಪ. ಬಿರಿ, ನಂಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ.
ಹ್ಞೂ ಅಣ್ಣ. ನುತ್ತಿರ್ತಿತ್ತಪ್ಪ, ನುತ್ತಿರ್ತಿತ್ತಪ್ಪ.
ಆ ಏನ್ ರಾಮು?
ನುತ್ತಿತ್ತಪ್ಪ. ಹ್ಞೂ, ಆದಿತ್ಯಂತ ಮೇಲಿನ ಬಿಡೋಯ್ತವನೆ. ಹ್ಞೂ, ಪನ್ನಿತಕ್ಕ ತೋತಡೆ ಪನ್ನಿತ್ರು ಆಳ ಆಪದಕ್ಕ ಹೋಗ್ರಿ ಅಂತ ಹೇಳರು. ಬಾ ಬರೇಕಂತೆ ಅಣ್ಣ ಅಲ್ಲಿತ್ತು.
ಅಯ್ಯೋ, ಹೆಂಗ್ ಬಿದ್ದದ್ನಪ್ಪ?
ಬಿಡೋಯ್ತು ಅವನೇ.
ಏನ್ ರಾಮು?
ಲೂಪ ಅಂತೆ. ಹ್ಞೂ, ಆದಿತ್ಯ ಅಂತ ಮೇಲಿನ ಬಿಡೋಯ್ತು ಅವನೇ.
ಅಯ್ಯೋ, ಏನಾಯ್ತು ಇವಾಗ?
ಏನಾಯ್ತು ಗೊತ್ತಿಲ್ಲ, ಆಪದಕ್ಕ ಹೋಗ್ಬೇಕಂತೆ. ಅತ್ತಿದ ಬಂದಿನ್ ಬಾ.
ಹ್ಞೂ ನಡಿಯಪ್ಪ, ನಡಿ ನಡಿ. ರುದ್ರ, ಬೇಗ ಹೋಗು.
ಕಾಯಕಂ ಬರಕಂತೆ.
ಹ್ಞೂ ನಡಿಯಪ್ಪ. ರೂಪ, ಅಮ್ಮನ್ಗೆ ಹೇಳು. ಹಾಂ ಸರಿ, ನಾನು ಅತ್ತೆ ಹೇಳ್ತೀನಿ, ನೀನು ಹೋಗು.
ಕಾರ್ ತಂದೇನಪ್ಪ?
ಹ್ಞೂ ಅಪ್ಪ, ಬರ್ರಿ.
ಎತ್ಕೊಮ್ಮ ಸರೋಜಮ್ಮ, ಎತ್ಕೋ.
ನಾನು ಬರ್ತೀನಿ ಆಸ್ಪತ್ರೆಗ.
ಏನಕ್ಕ ಸುಮ್ಮನೆ ಎಲ್ಲರೂ ಸುಮ್ಮನೆ ಇರಿ, ಬೇಡ. ಅಷ್ಟಾಗಲೂ ನಮಗೆ ತಿಳಿಯಲ್ಲ, ಇನ್ನು ನಿಮಗೆ ತಿಳಿತದಾ?
ಹ್ಞೂನಪ್ಪ, ಕರ್ಕೊಂಡೋಗ್ರಿ.
ಮವ, ನಾನು ಬರ್ತೀನಿ ಮವ.
ಹ್ಞೂ ಸರಿ ನಡೀರಮ್ಮ. ಸರೋಜಮ್ಮ, ಎತ್ಕಮ್ಮ ಮಗುನ, ಬಾ, ಬರ್ರಿ ಬರ್ರಿ.
ಅಳ್ಬೇಡ, ಸುಮ್ಮನೆ ಇರಕ್ಕ, ಏನೂ ಆಗಲ್ಲ. ಏನೋ ಚಿಕ್ಕದಾಗಿ ತೊಂದರೆ ಆಗಿತ್ತದಷ್ಟೇ.
ಅಲ್ಲಮ್ಮ, ಏನು ಮಾಡ್ತೀರಮ್ಮ? ಹಾಂ, ಏನು ಮಾಡ್ತೀರ ಹೇಳು? ಮಕ್ಕಳು ನೋಡ್ಕೊಳಕ್ಕಾಗಲ್ಲ ನಿಮ್ಮ ಕೈಯಾಗ? ಮೊದಲೇ ಇವನು ತೀಟೆ ಜಾಸ್ತಿ, ಅವನ ಮೇಲೆ ಒಂದು ಕಣ್ಣಿಕ್ಕಿರ್ಬೇಕಮ್ಮ. ಇವಾಗ ಏನಾಗೋದು ಏನು? ಅಯ್ಯೋ ಒಳ್ಳೆ ಇದೆ ಹೋಗಮ್ಮ. ಥ್ವ.
ಮವ, ಸ್ನೇಹನ ಇವನು ಆಟ ಆಡ್ತಾ ಇದ್ರು ಮವ. ಆಟ ಆಡ್ಕೊಂತವ್ರಲ್ಲ ಅಂತ ಅಂದ್ಬಿಟ್ಟು ನನ್ನ ಪಡಕ್ ನಾನು ಒಳಗಿದ್ದೆ.
ಮೊದಲೇ ತೀಟಿಗಳು ಇದ್ದಿತ್ತಾವಿರಲ್ಲ ಇವನು. ಮಕ್ಕಳ ಮೇಲೆ ಒಂದು ಕಣ್ಣಿಕ್ಕಿರ್ಬೇಕಮ್ಮ.
ಏನೋ ನನ್ನ ಹಣೆ ಬರೋಣ ಚೆನ್ನಾಗಿಲ್ಲ ಬಿಡು ಮವ. ಅದಕ್ಕೆ ಏನೂ ಆಗಲ್ಲ, ಸುಮ್ಮನೆರು. ಏನೂ ಆಗಲ್ಲ, ಸುಮ್ಮನೆರು. ಅದೇ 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 ಅದೇ. ಅಪ್ಪ, ಯಾವ ಆಸ್ಪತ್ರೆಗೆ ಹೋಗೋದಪ್ಪ?
ಯಾವ್ದನ ದೊಡ್ಡ ಆಸ್ಪತ್ರೆಗೆ ನಡಿಯಪ್ಪ.
ಯಾವುದು ನಂಗೊಂದು ಅಷ್ಟಾಗಿ ತಿಳಿದಲ್ಲಪ್ಪ.
ನಡಿ, ದೊಡ್ಡ ಆಸ್ಪತ್ರೆಗೆ ನಡಿ ಯಾವ್ದನ. ಎಷ್ಟು ದುಡ್ಡಾದ್ರೂ ಖರ್ಚು ಆದರೂ ಪರವಾಗಿಲ್ಲಪ್ಪ, ಮಗು ಚೆನ್ನಾಗಾದ್ರೆ ನಮ್ಗೆ ಅಷ್ಟೇ ಸಾಕು.
ಸರಪ್ಪ, ದೊಡ್ಡ ಆಸ್ಪತ್ರೆಗೆ ಹೋಗೋಣ.
ಚೆನ್ನಾಗಿರೋ ಆಸ್ಪತ್ರೆಗೆ ಕರ್ಕೊಂಡೋಗಪ್ಪ, ಮಗುಗೆ ಬಿರೀನ ಮೇಲಾಗಬೇಕು. ಹ್ಞೂ, ಚೆನ್ನಾಗಿರೋ ಆಸ್ಪತ್ರೆಗೆ ನಡಿ. ಅದೆಷ್ಟು ದುಡ್ಡೇನ ಖರ್ಚಾಗ್ಬಿಡಲಿ ಪರವಾಗಿಲ್ಲ, ಮಗು ಚೆನ್ನಾಗಾದರೆ ಅಷ್ಟೇ ಸಾಕು.
ಸರಪ್ಪ. ಮುಂದುವರಿಯುವುದು.